NG Hulkuru ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದ ಮುಂದೆ ಅಂಬೇಡ್ಕರ್ ವೀರಸೇನೆ ಧರಣಿ.
ಅವರ ಅಹಂಕಾರ ಕೇಳಿ ಧಿಕ್ಕಾರ. ಅಶ್ವಥ್ ನಾರಾಯಣ ಅವರ ಬೆನ್ನೆಲುಬಾಗಿ ನಿಂತಿರುವ ತಾಲೂಕು ಆಡಳಿತ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಪಂತನಹಳ್ಳಿ ಲೇಔಟ್ನಲ್ಲಿ ನಡೆದಿರುವ ಅಕ್ರಮಗಳನ್ನು ತನಿಖೆ ಮಾಡುವಂತೆ batrakuppaArun ಆಗ್ರಹ. ಪಂತನಹಳ್ಳಿ ಸಮೀಪವಿರುವ ಎಸ್ಎಲ್ವಿ ಗೋಲ್ಡನ್ ಸಿಟಿ ಲೇಔಟ್ನಲ್ಲಿ ನಡೆದಿರುವ ಅಕ್ರಮಗಳನ್ನು ತನಿಖೆ ಮಾಡುವಂತೆ ಆಗ್ರಹಿಸಿ ಅಂಬೇಡ್ಕರ್ ವೀರಸೇನೆ ವತಿಯಿಂದ NG Hulkuru ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದ ಮುಂದೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಅಂಬೇಡ್ಕರ್ ವೀರಸೇನೆ ಸಂಸ್ಥಾಪಕ ಅಧ್ಯಕ್ಷ batrakuppaArun ರವರ ನೇತೃತ್ವದಲ್ಲಿ ತಮಟೆ ಚಳವಳಿ ನಡೆಸಿ ಅಕ್ರಮವಾಗಿ ಲೇಔಟ್ ನಿರ್ಮಾಣ ಮಾಡುತ್ತಿರುವ ಮಾಲೀಕರು ಮತ್ತು ಅದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಲಾಯಿತು. ಈ ವೇಳೆ ಮಾತನಾಡಿದ batrakuppaArun, Pantanahalli survey number ಎರಡರಲ್ಲಿ ಕೆರೆ ಅಂಗಳ ಸುಮಾರು ನಾಲ್ಕರಿಂದ ಐದು ಎಕರೆ ಇದ್ದು ಇದನ್ನ ಒತ್ತುವರಿ ಮಾಡಲಾಗಿದೆ. ಪಂತನಹಳ್ಳಿ ಸಾರ್ವಜನಿಕರು ಓಡಾಡುವ ನಕಾಶೆ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಇದಕ್ಕೆ ಅಡ್ಡಲಾಗಿ ಓವರ್ ಟ್ಯಾಂಕ್ ಮತ್ತು ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಸರ್ವೆ ನಂಬರ್ ಎಂಟರಲ್ಲಿ ಸಾರ್ವಜನಿಕ ಸ್ಮಶಾನವಿದ್ದು ಈ ಜಾಗವನ್ನು ಕೂಡ ಒತ್ತುವರಿ ಮಾಡಿಕೊಂಡು ಲೇಔಟ್ ನಿರ್ಮಾಣ ಮಾಡಿದ್ದು ಈ ಒತ್ತುವರಿಯನ್ನ ಕೂಡಲೇ ತೆರವುಗೊಳಿಸುವಂತೆ ಆಗ್ರಹಿಸಿದರು. ಇನ್ನು ಸಿಎ ಸೈಟ್ಗಳು ಮತ್ತು ಉದ್ಯಾನವನಕ್ಕೆ ಬಿಟ್ಟಿರುವ ಜಾಗವು ಯಾರ ಹೆಸರಿನಲ್ಲಿದೆ ಎಂಬುದನ್ನ ತನಿಖೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಕೆಲವು ಸರ್ವೆ ನಂಬರ್ಗಳು ಭೂ ಪರಿವರ್ತನೆಯಾಗದಿದ್ದರೂ ಕೂಡ ಲೇಔಟ್ ಮಾಡಿ ಜನರಿಗೆ ಮೋಸ ಮಾಡುತ್ತಿರುವ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು batrakuppaArun ರವರು ಆಗ್ರಹಿಸಿದರು.
ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಪಂತನಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತ್ ಮೂವತ್ತು ಸರ್ವೆ ನಂಬರ್ಗಳನ್ನು ಅಶ್ವಥ್ ನಾರಾಯಣ ಎಂಬುವರು ಇವರು ಎಂಬುವರು ಮಾಲೀಕರು ಅದನ್ನು ಭೂ ಖರೀದಿ ಮಾಡಿರ್ತಾರೆ. ಅದ್ರ ಜೊತೆಗೆ ಸರ್ವೆ ನಂಬರ್ ಎರಡು ಮತ್ತು ಎಂಟು ರಲ್ಲಿ ಸರ್ಕಾರಿ ಜಮೀನು ಇರುತ್ತೆ, ಕೆರೆ ಅಂಗಳ ಅಂತ. ಇಪ್ಪತ್ಮೂರು ಎಕರೆ ಕೆರೆ ಅಂಗಳ ಅಂತ ಹೇಳ್ಬಿಟ್ಟು ಸರ್ಕಾರಿ ಜಮೀನಿರುತ್ತೆ. ಇದರಲ್ಲಿ ಸುಮಾರು ನಾಲ್ಕರಿಂದ ಐದು ಎಕರೆ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಒತ್ತುವರಿ ಮಾಡ್ಕೊಂಡು ಇದನ್ನು ಸಹ ಲೇಔಟ್ ನಲ್ಲಿ ಒಂಬೈನೂರ ಅರವತ್ತು ಸೈಟ್ ಮಾಡಿದ್ದಾರೆ. ಅದರಲ್ಲಿ ಒಂಬೈನೂರ ಅರವತ್ತು ಸೈಟ್ ಮಾಡಿ ಮತ್ತೆ ಸರ್ವೆ ನಂಬರ್ ಎಂಟು ಸ್ಮಶಾನ ಜಾಗ, ಸ್ಮಶಾನ ಜಾಗವನ್ನು ಸಹ ಸಹ ಒತ್ತುವರಿ ಮಾಡ್ಕೊಂಡಿರ್ತಾರೆ. ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊಂಡಿರ್ತಾರೆ. ಮತ್ತೆ ಮೂವತ್ತೆರಡು ಮೀಟರ್ ಪಂತನಹಳ್ಳಿಯಿಂದ ವಿಕೋಟೆಗೆ ಹೋಗೋ ರೋಡ್ಗೂ ಮೂವತ್ತೆರಡು ಮೀಟರ್ ರೋಡ್ ಇರುತ್ತೆ. ಆ ರಸ್ತೆಯನ್ನು ಸಹ ಅಡ್ಡಲಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಅದರಲ್ಲಿ ಓವರ್ ಟ್ಯಾಂಕ್ ನಿರ್ಮಾಣ ಮಾಡಿದ್ದಾರೆ. ಈ ಕೂಡಲೇ ತಾಲೂಕು ಅಂತ ಕೇಳ ಹೇಳೋದೇನಂದ್ರೆ ನಾವು ಆ ಕಾಂಪೌಂಡ್ ತೆರವುಗೊಳಿಸ್ಬೇಕು, ಓವರ್ ಟ್ಯಾಂಕ್ ತೆರವುಗೊಳಿಸ್ಬೇಕು. ಏನ್ ಅವರು ಸರ್ವೆ ನಂಬರ್ ಎರಡರಲ್ಲಿ, ಸರ್ವೆ ನಂಬರ್ ಎಂಟರಲ್ಲಿ ಸ್ಮಶಾನ ಜಾಗ ಇರ್ಬೋದು, ಮತ್ತೆ ಸರ್ವೆ ನಂಬರ್ ಎರಡರಲ್ಲಿ ಕೆರೆ ಅಂಗಳ ಇರ್ಬೋದು, ಅದನ್ನು ಈ ಕೂಡಲೇ ಒತ್ತುವರಿ ತೆರವುಗೊಳಿಸ್ಬೇಕು. ತೆರವುಗೊಳಿಸಿ ಸಾರ್ವಜನಿಕ ಓಡಾಡಲು ರಸ್ತೆ ಏನಿದೆ ಅದನ್ನು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ನೀವು ಮಾಡಿಕೊಟ್ಟಿಲ್ಲ ಅನ್ನೋ ಸಂದರ್ಭದಲ್ಲಿ ನಾವು ನಿಮ್ಮ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡಬೇಕಾಗುತ್ತೆ. ದಯವಿಟ್ಟು ಇದನ್ನ ನೀವು ಮಾಡಬೇಕಾಗುತ್ತೆ.
Panthanahalli ಗ್ರಾಮದಲ್ಲಿ ನಿರ್ಮಾಣವಾಗಿರುವ S L V golden city ಖಾಸಗಿ ಲೇಔಟ್ನಲ್ಲಿ ಸರ್ಕಾರಿ ಕೆರೆ, ಸ್ಮಶಾನ, ರಾಜಕಾಲುವೆ, ಸಾರ್ವಜನಿಕ ರಸ್ತೆ ಮುಂತಾದ ಸರ್ಕಾರಿ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ಲೇಔಟ್ ನಿರ್ಮಾಣ ಮಾಡಿರುವ ಮಾಲೀಕರ ವಿರುದ್ಧ ಕ್ರಮ ಕೈಗೊಂಡು ಒತ್ತುವರಿ ತೆರವುಗೊಳಿಸಲು ಸಾರ್ವಜನಿಕರಿಗೆ ಮೀಸಲಿಡಲು ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರವು ಸರ್ಕಾರಿ ಜಮೀನುಗಳನ್ನು ಉಳಿಸಿಕೊಳ್ಳಲು ಹಲವಾರು ಕಾಯ್ದೆಗಳನ್ನು ಮಾಡಿದರೂ ಸಹ ಯಾವುದೇ ರೀತಿ ಪ್ರಯೋಜನ ಆಗದೆ ಇರುವುದಕ್ಕೆ Panthanahalli ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಈ ಖಾಸಗಿ ಬಡಾವಣೆ ಸಾಕ್ಷಿಯಾಗಿದೆ. ಇಲ್ಲಿ ಆಂಧ್ರ ಮೂಲದ ಅಶ್ವಥ್ ನಾರಾಯಣ ಎಂಬುವರು ಉದ್ಯಮಿಯಾಗಿದ್ದು, ಇವರು ಜಮೀನು ಜಮೀನುಗಳನ್ನು ಖರೀದಿ ಮಾಡಿ ಬಡಾವಣೆಯನ್ನು ನಿರ್ಮಾಣ ಮಾಡಿ ವ್ಯಾಪಾರ ಮಾಡುವುದೇ ಇವರ ಕಸುಬಾಗಿರುತ್ತದೆ. ಇದೇ ದಿಸೆಯಲ್ಲಿ ಹೆಚ್ಚಿನ ಲಾಭ ಪಡೆಯುವ ಉದ್ದೇಶದಿಂದ ಕೆರೆ, ಕಾಲುವೆ, ಕುಂಟೆ, ಸಾರ್ವಜನಿಕ ರಸ್ತೆಗಳನ್ನು ತಾವು ಖರೀದಿ ಮಾಡಿರುವ ಜಮೀನಿಗೆ ಹೊಂದಿಸಿಕೊಂಡು ಲಾಭವನ್ನು ಹೆಚ್ಚಿಸಿಕೊಳ್ಳಲು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಸಹ ಅವರಿಗೆ ಬೆನ್ನೆಲುಬಾಗಿ ನಿಂತಿರುತ್ತಾರೆ. Panthanahalli ಗ್ರಾಮದಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಸರ್ವೆ ನಂಬರ್ಗಳನ್ನು ಖರೀದಿ ಮಾಡಿ ಭೂ ಪರಿವರ್ತನೆ ಸಹ ಮಾಡಿರುತ್ತಾರೆ. ಕೆಲವು ಸರ್ವೆ ನಂಬರ್ಗಳು ಯಾವುದೇ ರೀತಿಯಾದಂತಹ ಭೂ ಪರಿವರ್ತನೆ ಆಗದೆ ನಿವೇಶನ ಮಾಡಿ ಕಾನೂನು ಬಾಹಿರವಾಗಿ NG Hulkuru ಗ್ರಾಮ ಪಂಚಾಯಿತಿಯಲ್ಲಿ ಖಾತೆಗಳನ್ನು ಮಾಡಿಕೊಡುತ್ತಿದ್ದಾರೆ. ಇದರ ಸ ಇದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡುತ್ತಿದೆ. ಇದಕ್ಕೆ ಹೊಂದಿಕೊಂಡಂತೆ ಸರ್ವೆ ನಂಬರ್ ಎರಡು ಕೆರೆ ಅಂಗಳ, ಸರ್ವೆ ನಂಬರ್ ಎಂಟು ಸಾರ್ವಜನಿಕ ಸ್ಮಶಾನ ಮತ್ತು ಸಾರ್ವಜನಿಕರು ಓಡಾಡಲು ನಕಾಶೆಯಲ್ಲಿರುವ ರಸ್ತೆಗಳನ್ನು ಒತ್ತುವರಿ ಮಾಡಿಕೊಂಡು ಇದರಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿ ಮತ್ತು ಓವರ್ ಟ್ಯಾಂಕ್ ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ರಾಜಕಾಲುವೆಗಳನ್ನು ಸಹ ಒತ್ತುವರಿ ಮಾಡಿಕೊಂಡಿರ್ತಾರೆ. ಕೆಯುಡಿಎ ಇಂದ ಅನುಮತಿ ಪಡೆದಾಗ ಸಿ ಎ ಸೈಟ್ ಮತ್ತು ಉದ್ಯಾನವನ ಸಾರ್ವಜನಿಕರು ಓಡಾಡಲು ರಸ್ತೆ ಇರುವುದು ಯಾರ ಹೆಸರಿನಲ್ಲಿ ಎಂಬುದು ತನಿಖೆ ಮಾಡಬೇಕಾಗುತ್ತದೆ. ಆದ್ದರಿಂದ ತಾವಂದಿರು ಸರ್ಕಾರದ ಜಮೀನು ಒತ್ತುವರಿ ಮಾಡಿಕೊಂಡು ಖಾಸಗಿ ಲೇಔಟ್ ನಿರ್ಮಾಣ ಮಾಡಿರುವ ಜನರಿಗೆ ವಂಚನೆ ಮಾಡುತ್ತಿರುವ ಸಾರ್ವಜನಿಕ ಮೀಸಲಿಡಲು ಇದನ್ನು ಕೋರುತ್ತೇವೆ. ಜಮೀನುಗಳನ್ನು ಸರ್ವೆ ಮಾಡಿಸಿ ಒತ್ತುವರಿದಾರರ ವಿರುದ್ಧ ಜಮೀನು ಕಬಳಿಕೆ ಅಡಿಯಲ್ಲಿ ಕೇಸು ದಾಖಲಿಸಿ ಈ ಜಮೀನು ಸರ್ಕಾರ ಮುಟ್ಟುಗೋಲು ಹಾಕಬೇಕೆಂದು ಕೋರುತ್ತಿದ್ದೇವೆ.
ಸೇನೆ ಸಂಘ ರಿಜಿಸ್ಟರ್ ಕಡೆಯಿಂದ batrakuppaArun ಅನ್ನೋರು ಬಗ್ಗೆ ನಮ್ಮ ಈ Panthanahalli ಗ್ರಾಮದಲ್ಲಿ ಗೋಲ್ಡನ್ ಸಿಟಿ ಆಗಿದೆ ಮತ್ತೆ ಕೆರೆ ಸ- ಸ್ಮಶಾನ ಒತ್ತುವರಿ ಮಾಡಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ನಾವು ಈ ಕೂಡ ಸ ಏನ್ ಮನವಿ ಕೊಟ್ಟಿದ್ದಾರೆ, ಮನವಿಯನ್ನು ಪರಿಗಣಿಸಿ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ, ನಮ್ಮ ತಹಶೀಲ್ದಾರ್ ಗಮನಕ್ಕೆ ತಂದ್ಬಿಟ್ಟು ಸರ್ವೆಗೆ ಇದು ಮಾಡಿ ಸ ಅದರಿಂದ ಒತ್ತುವರಿ ಏನಾಗಿದೆ ಒತ್ತುವರಿ ತೆರವುಗೊಳಿಸಿ ನಾವು ತ- ಸರ್ಕಾರಕ್ಕೆ ಮುಟ್ಗೋಲು ಹಾಕ್ಕೊಡ್ತೀವಿ.
ನಮ್ಮ batrakuppaArun ಅವರು ಇವತ್ತಿನ ದಿವಸ ಒಂದು ಇದನ್ನ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಇದನ್ನ ಸ್ವೀಕರಿಸಿ ನಾವು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಏನೋ ಕೊಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ಏನಿದೆಯೋ ಅದನ್ನು ಜರುಗಿಸಕ್ಕೆ ಪ್ರಯತ್ನ ಪಡ್ತೀವಿ.